ನಮಸ್ತೆ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನಾವು ವಿಶ್ವ ಮೈತ್ರಿ ಒಂದು ಆಧ್ಯಾತ್ಮಿಕ ಸಂಸ್ಥೆ, ಸಂಘಟನೆ. ಇದು ವಿಶ್ವಾಮಿತ್ರ ಮಹರ್ಷಿಗಳು ನಿರ್ಮಿಸಿದ್ದಂತಹ ಇದು ಸಂಘಟನೆ, ಸಂಘ. ವಿಶ್ವ ಮೈತ್ರಿ ಅಂದರೆ ಇಡೀ ಜಗತ್ತಿನೊಂದಿಗೆ ಸ್ನೇಹ. ಇದೊಂದು ವಿಶಿಷ್ಟವಾದ ಸಂಘಟನೆ. ಇದನ್ನು ಶ್ರೀ ಅಂಬರೀಷ ವರ್ಮಾರವರು 1970ರ ಆದಿಯಲ್ಲಿ ಸ್ಥಾಪಿಸಿದರು. ಸ್ಟಾರ್ಟಿಂಗ್ನಲ್ಲಿ ಇದನ್ನು 1970ರಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ರು ಅಂಬರೀಷ ವರ್ಮರು, ಅಂದರೆ ಅಮರರವರು. ಇಂದಿನ ಕಾಲಕ್ಕೆ ಸತ್ಯಾನ್ವೇಷಣೆಗೆ ಇದು ಮಾರ್ಗದರ್ಶಿಯಾಗಿ ಒಂದು ಕೇಂದ್ರ, ಅಂದರೆ ಒಂದು ಸೆಂಟರ್ ಬಿಂದುವಾಗಬೇಕೆಂದು ಅವರ ಉದ್ದೇಶವಾಗಿತ್ತು. ಈಗಿನ ಕಾಲಕ್ಕೆ ನಮಗೆ ಸತ್ಯಾನ್ವೇಷಣೆಗೆ ಅಂತಂದರೆ ನಾವು ಆಧ್ಯಾತ್ಮ ಮಾರ್ಗದಲ್ಲಿದ್ದೀವಿ, ಅದರ ಬಗ್ಗೆ ಕರೆಕ್ಟಾಗಿರುವಂಥ ವಿಷಯಗಳು, ಅಪನಂಬಿಕೆಗಳೆಲ್ಲ ಬಿಟ್ಟು, ಮೂಢನಂಬಿಕೆಗಳನ್ನೆಲ್ಲ ಬಿಟ್ಟು ಏನು ವಿಷಯ ಇದೆ ಕರೆಕ್ಟಾಗಿ ಅದನ್ನು ಮಾತ್ರ ತಿಳ್ಕೊಳ್ಳೋದಕ್ಕೆ, ಅದು ಮಾತ್ರ ಅರ್ಥಕೊಳ್ಳೋದಕ್ಕೆ ಅದೇ ಉದ್ದೇಶದಿಂದ ಏರ್ಪಡಿಸಿದಂಥ ಸಂಸ್ಥೆಯಾಗಿತ್ತು. ಅವರ ಬಳಿಗೆ ಬರುತ್ತಿದ್ದ ಆಧ್ಯಾತ್ಮಿಕ ಸಾಧಕರಿಗೆ ವಿಶ್ವ ಮೈತ್ರಿ ಸಂಘಟನೆಯು ಸ್ನೇಹ ಸೇತುವೆಯಾಗಿರಬೇಕೆಂಬ ಅವರ ಧ್ಯೇಯ ಈ ಸಂಘಟನೆಯಿಂದ ಸಿದ್ಧಗೊಂಡಿತು. ಇದಕ್ಕೆ ಮುಖ್ಯ ಕಾರ್ಯದರ್ಶಿಗಳು ವಿಶ್ವಾಮಿತ್ರ ಮಹರ್ಷಿಗಳು. ಈ ಸಂಘಟನೆಗೆ ಸದಸ್ಯತ್ವ ಬಯಸಿ ಬಂದ ಸಾಧಕರಿಗೂ ಜಿಜ್ಞಾಸುಗಳಿಗೂ ಧ್ಯಾನ ಪ್ರಕ್ರಿಯೆಯಲ್ಲಿ ಪ್ರಾಥಮಿಕ ಬೋಧನೆ ಋಷಿಗಳ ಯೋಗಿಕ ಉಪಸ್ಥಿತಿಯಿಂದಲೇ ನಡೆಯುವಂತೆ ವ್ಯವಸ್ಥೆ ಮಾಡಲಾಗಿತ್ತು. ಋಷಿಗಳು ಕಾಲ, ದೇಶ ಮತ್ತು ಪರಿಸ್ಥಿತಿಗೆ ತಕ್ಕಂತೆ ವ್ಯಕ್ತಿ ವ್ಯಕ್ತಿಗೂ ಮಾರ್ಗದರ್ಶನ ಮಾಡುವ ಪರಿಪಾಠ ಬೆಳೆಸಿಕೊಂಡವರು. ಅಂದರೆ ಇವಾಗ ನಾವು ಇವ್ರ ಹತ್ರ ನಾವು ದೀಕ್ಷೆಯನ್ನು ತಗೋತೀವಿ ಅಥವಾ ಧ್ಯಾನವನ್ನು ಕಲಿತೀವಿ ಅಂತ ಹೋಗ್ತೀವಿ ಅಂತ ಇಟ್ಕೊಳ್ಳಿ. ಇವಾಗ ಮನೋವತಿಯಲ್ಲಿ ಸತೀಶ್ ಅಣ್ಣ ಅಂತಿದ್ದಾರೆ, ಅವರು ದೀಕ್ಷೆಯನ್ನು ಕೊಡ್ತಾರೆ. ಇವಾಗ ನಾವು ಮಾನಸ ಫೌಂಡೇಶನ್ಗೆ ಹೋದರೆ ಅಲ್ಲಿ ದೀಕ್ಷೆಯನ್ನು ಕೊಡೋದಕ್ಕೆ ಒಬ್ಬರು ಗುರುಗಳಿದ್ದಾರೆ. ಜೊತೆಗೆ ಅದಕ್ಕೆ ಮುಂಚೆ ಒಂದು ತಿಂಗಳ ಕ್ಲಾಸ್ಗಳನ್ನು ನಡೆಸ್ತಾರೆ. ಪ್ರತಿ ವಾರ ಭಾನುವಾರ ಮಾತ್ರ ಕ್ಲಾಸ್ ಇರುತ್ತೆ. 4 ವಾರ ಆದಮೇಲೆ ನಾವು ದೀಕ್ಷೆಯನ್ನು ತಗೋತೀವಿ. ತುಂಬ ಚೆನ್ನಾಗಿದೆ ಧ್ಯಾನದ ಮೆಥಡು ಕೂಡ ತುಂಬ ಚೆನ್ನಾಗಿದೆ, ಕಲಿಯಬಹುದು, ದೀಕ್ಷೆಯನ್ನು ತಗೋಬಹುದು.
ಅದಕ್ಕೆ ತಕ್ಕಾಗಿರುವಂಥದ್ದು. ಅಂದರೆ ಏನಂದರೆ ಇಲ್ಲಿ ಬರ್ದಿರೋದೇನು ಅಂದರೆ, ನಾವು ದೀಕ್ಷೆ ತಗೋತೀವಲ್ವ ಅಂತ ಆ ದಿವಸ ಬರುತ್ತಲ್ಲ, ಅವತ್ತು ಋಷಿಗಳು ಉಪಸ್ಥಿತಿ ಇದ್ದು ನಮಗೆ ದೀಕ್ಷೆ ಕೊಡ್ತಾರೆ ಅನ್ನೋದು ಪರಿಪಾಠ. ಅಲ್ಲಿ ಋಷಿಗಳು ಇವಾಗ ಅಲ್ಲಿ ಕುಂಡಲಿನಿ ಶಕ್ತಿ ಹಾಲ್ ಇದೆ ಮಾನಸ ಫೌಂಡೇಶನಲ್ಲಿ. ಅಲ್ಲಿ ಒಂದು ಪೀಠದ ಥರ ಮಾಡಿದ್ದಾರೆ, ಒಂದು ಸ್ಟೇಜ್ ಥರ. ಅಲ್ಲಿ ಋಷಿಗಳ ಉಪಸ್ಥಿತಿ ಇರುತ್ತೆ, ನಮ್ಮ ಬರೀ ಕಣ್ಣಿಗೆ ಕಾಣಲ್ಲ ಅನ್ನೋದು ಅವರ ಈ ಮಾತು. ನಾವು ಜಾಸ್ತಿ ಧ್ಯಾನದಲ್ಲಿ ಸಾಧನೆ ಮಾಡಿ ನಾವು ಬೇಕಾದ್ರೆ ಅವ್ರನ್ನ ನೋಡ್ಬೋದು, ಗಮನಿಸ್ಬೋದು ಅಂತ ತಿಳಿಸ್ತಾರೆ. ಅಲ್ಲಿ ಉಪಸ್ಥಿತಿ ಇದ್ದು ಅವರ ಎದುರುಗಡೆ ನಾವು ಪಾಠವನ್ನು ಕಲ್ತ್ಕೋತೀವಿ. ದೀಕ್ಷೆಯನ್ನು ಅವರ ಸಮ್ಮುಖದಲ್ಲಿ ಅವರು ನಮಗೆ ಕೊಡ್ತಾರೆ, ನಾವು ಕಣ್ಣು ಮುಚ್ಕೊಂಡು ಕುತ್ಕೊಂಡಿರ್ತೀವಿ. ಆ ಪರಿಪಾಠ ಇದನ್ನೇ ಇಲ್ಲಿ ವಿವರಿಸಿರೋದವರು. ವಿಶ್ವಮೈತ್ರಿಯು ಒಂದು ಹಡಗಿದ್ದಂತೆ, ಇದರ ಚಲನೆ ಅಥವಾ ಸಂಚಾಲನೆ ನೌಕಾಪಟ, ಹಾಯಿ ಅಥವಾ ಯಂತ್ರಗಳಿಂದಲ್ಲ. ಇದರ ಚಲನೆ ಕಣ್ಣಿಗೆ ಕಾಣಿಸದ ಗಾಳಿಯಿಂದ, ಆಧ್ಯಾತ್ಮಿಕ ಶಕ್ತಿಯಿಂದ. ಅಂದರೆ ಈ ವಿಶ್ವಮೈತ್ರಿ ಸಂಘ ಆಗಬಹುದು, ಮನೋವತಿ ಆಗಬಹುದು, ಮಾನಸ ಫೌಂಡೇಶನ್ ಆಗ್ಬೋದು, ಇವೆಲ್ಲವೂ ಅಮರರವರ ಮತ್ತು ಕೃಷ್ಣಾನಂದ ಗುರೂಜಿಯವರ ಇದರಲ್ಲಿ ನಡೀತಾ ಇರೋದು ಅಂತ. ಒಬ್ಬ ಮನುಷ್ಯನ ಕೈಯಲ್ಲಿ ನಡೀತಿದೆ, ಇವ್ರ ಕೈಯಲ್ಲೇ ಆಗೋದು, ಅವ್ರ ಕೈಯಲ್ಲೇ ನಡೀತಿರೋದು ಅಂಥದ್ದೇನಿಲ್ಲ. ಇದು ಭಗವಂತನು ನಡೆಸ್ತಾ ಇರುವಂಥ ಕೆಲಸ ಆಗಿದೆ, ಆಧ್ಯಾತ್ಮಿಕ ಶಕ್ತಿಯಿಂದ ನಡೀತಾ ಇರೋದು ಇವೆಲ್ಲ ಅಂತ ತಿಳಿಸ್ತಾರೆ. ಮನೋವತಿ ಎಂಬುದು ಒಂದು ವಿಶಿಷ್ಟ ಆಧ್ಯಾತ್ಮಿಕ ನೆಲೆ. ಇದಿರುವುದು ಹೊಸಕೋಟೆ ತಾಲೂಕಿನ ನಾಡಗೌಡನ ಗೊಲ್ಲಹಳ್ಳಿಯಲ್ಲಿ. ಇದು ಬೆಂಗಳೂರು ನಗರಕ್ಕೆ ಸುಮಾರು 25 ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ. 1950ರ ಮೊದಲ ವರ್ಷಗಳಲ್ಲಿ ಈ ಕ್ಷೇತ್ರವನ್ನು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆಂದೇ ವಿಧಿವತ್ತಾಗಿ ದಿವಂಗತ ಶ್ರೀ ಅಂಬರೀಷ ವರ್ಮರವರು ಸಮರ್ಪಿಸಿದರು ಅಂತ ತಿಳಿಸಿದ್ದಾರೆ. ಅಂದರೆ ಇದನ್ನು ಹೊಸಕೋಟೆ ತಾಲೂಕಿನ ನಾಡಗೌಡನಹಳ್ಳಿ ಅಂತ ಆ ಕಡೆಯಿಂದ ನಾವು ರೂಟನ್ನು ಹೇಳೋದ್ರ ಬದಲು ನಾನು ಹೇಳೋದು ಈ ಕಡೆಯಿಂದನೇ ಆರಾಮಾಗಿ ನಾವು ಹೇಳುವಂಥದ್ದು. ನಾವೆಲ್ಲ ನಾಗವಾರ ಗೊತ್ತಿದೆ ನಮಗೆ, ಎಲಿಮೆಂಟ್ ಮಾಲ್ ಗೊತ್ತಿದೆ, ಮತ್ತು ಹೆಣ್ಣೂರು ಕ್ರಾಸ್ ಗೊತ್ತಿದೆ, ಬಾಗಲೂರು ಗೊತ್ತಿದೆ, ಯಲಹಂಕ ಗೊತ್ತಿರೋರಿಗೆ ಬಾಗಲೂರು ಗೊತ್ತಿರುತ್ತೆ, ಮತ್ತು ಇದು ಗೊತ್ತಿರುತ್ತೆ ನಿಮಗೆಲ್ಲ, ಕೋಗಿಲು ಕ್ರಾಸ್ ಗೊತ್ತಿರುತ್ತೆ ಯಲಹಂಕದ್ದು. ಅಲ್ಲಿ ಕೋಗಿಲು ಕ್ರಾಸಿಂದ ಸ್ಟ್ರೈಟಾಗಿ ಹೋದರೆ ಡೆಡ್ ಎಂಡಲ್ಲೇ ಸಿಗುತ್ತೆ ಮನೋವತಿಗೆ ಹೋಗುವಂಥ ಒಂದು ಆರ್ಚ್ ಇದೆ ಅಲ್ಲಿ ದೇವಸ್ಥಾನದ್ದು. ಆ ರೋಡಲ್ಲಿ ಒಳಗಡೆಗೆ ಹೋದರೆ ಆ ಊರು ಹೆಸರು ಬೇರೆ ಇದೆ, ಅಲ್ಲಿ ಒಳಗಡೆಗೆ ಹೋದರೆ ಮನೋವತಿ ಸಿಗುತ್ತೆ. ನಾಡಗೌಡನಹಳ್ಳಿ ಸಿಗುವಂಥದ್ದು ಮಾನಸ ಫೌಂಡೇಶನ್ಗೆ ಹೋಗ್ತೀವಲ್ಲ, ಅದು ಬಂದು ಚಿಕ್ಕ ಗುಬ್ಬಿಯಲ್ಲಿದೆ. ಅಂದರೆ ನಾವಿವಾಗ ಸ್ಟ್ರೈಟಾಗಿ ಹೋದರೆ ಮನೋವತಿ ಸಿಗುತ್ತೆ. ರೈಟಲ್ಲಿ ಮೇಯ್ನ್ ರೋಡಲ್ಲಿ ನಾವು ಹೆಣ್ಣೂರು ಕಡೆಗೆ ಹೋದರೆ ಅಲ್ಲಿ ಚಿಕ್ಕಗುಬ್ಬಿ, ದೊಡ್ಡಗುಬ್ಬಿ ಅಂತ ಎರಡು ಊರಿದೆ. ಚಿಕ್ಕಗುಬ್ಬಿಯಲ್ಲಿ ನಮಗೆ ಮಾನಸ ಫೌಂಡೇಶನ್ ಸಿಗುತ್ತೆ. ಆ ಮಾನಸ ಫೌಂಡೇಶನ್ ಆದಮೇಲೆ ಸ್ವಲ್ಪ ಮುಂದೆ ಹೋದರೆ ನಾಡಗೌಡನಹಳ್ಳಿ ಇದೆ. ಅಲ್ಲಿ ಅಂತರ್ಮಾನಸ ಇದೆ. ಅಂದರೆ ಅಲ್ಲಿ ರಿಸರ್ಚ್ ನಡೆಯುವಂಥ ಸ್ಥಳ ಅಂತ ಹೇಳ್ತಾರೆ. ಅಂದರೆ ಆಧ್ಯಾತ್ಮಿಕವಾಗಿ ಭೂಮಿಗೆ ಋಷಿಗಳು ಹೊಸ ರೂಲ್ಸನ್ನು ಇವಾಗ ಈ ಕಾಲಘಟ್ಟಕ್ಕೆ ಏನು ಬೇಕಾಗಿದೆ ಅಂದರೆ ಇವಾಗಿರೋ ಪರಿಸ್ಥಿತಿಗೆ ಭೂಮಿ ಮೇಲೆ ಜನರು ಏನು ತಿಳ್ಕೋಬೇಕು ಅದನ್ನು ಅಲ್ಲಿ ಹೋಗಿ ಕೂತು ಧ್ಯಾನವನ್ನು ಮಾಡಿ ಅದನ್ನು ಸ್ವೀಕರಿಸುವಂಥ ಸಾಧಕರಿದ್ದಾರೆ. ಸ್ವೀಕರಿಸಿ ಅವರು ಭೂಮಿ ಮೇಲೆ ನಮಗೆಲ್ಲ ಹರಡ್ತಾರೆ. ನಾವಿವಾಗ ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ನಾವು ಈ ರೀತಿ ನಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ಅಲ್ಲಿ ಜೀವನ ನಡೆಸಿದಂತಹ ದೇವಸ್ಥಾನ, ಮನೆ, ತೋಟ ಎಲ್ಲ ಇದೆ. ಎಲ್ಲರೂ ನೋಡಬಹುದು. ಸುಂದರವಾದದ್ದು. ಮಾನಸ ಫೌಂಡೇಶನ್ ಅಂತೂ ಅದ್ಭುತವಾಗಿದೆ. ಧ್ಯಾನ ಮಾಡೋದಕ್ಕಂತೂ ತುಂಬ ಚೆನ್ನಾಗಿದೆ. ನೀವೆಲ್ಲ ಹೋಗ್ಬೋದು. ಹಾಗೆಯೇ ಮನೋವತಿ ವಿಶ್ವಾಮಿತ್ರ ಮಹರ್ಷಿಗಳೇ ಅಲ್ಲಿದ್ದಾರೆ ಅಂತ ಅನಿಸುತ್ತೆ. ಹಿಮಾಲಯ ಪರ್ವತದಿಂದ ತಂದಂತಹ ಬಿಲ್ವಪತ್ರೆ ಗಿಡ, ಮರ ಮತ್ತು ಬೇವಿನ ಮರ ಮಹರ್ಷಿಗಳು ಕೊಟ್ಟಿರೋದು ಎಲ್ಲ ಅಲ್ಲಿದೆ. ಭಗವಂತನ ನೆಲೆ ಅಲ್ಲಿದೆ. ಆಕಾಶದಿಂದ ಋಷಿಗಳು ಅವರ ಶಕ್ತಿಯನ್ನು ತಗೊಂಬಂದು ಆ ಭೂಮಿಯಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಮನೋವತಿ ಆಗ್ಬೋದು, ಮಾನಸ ಫೌಂಡೇಶನ್ ಆಗ್ಬೋದು, ದೇವತೆಗಳ ದೇವರುಗಳ ಆವಾಸ ಸ್ಥಾನವಾಗಿದೆ. ಮಾನಸಾದೇವಿ ಇದ್ದಾಳೆ, ಮತ್ತು ಇನ್ನೊಬ್ಬರು ತಾರಾದೇವಿ ಇದ್ದಾರೆ. ಆರಾಮವಾಗಿ ನಾವೆಲ್ಲ ಹೋಗಿ ಆ ಶಕ್ತಿಯನ್ನು ಸ್ವೀಕರಿಸಬಹುದು. ಕುಂಡಲಿನಿ ಶಕ್ತಿ ಅವೇಕಿಂಗ್ ಅಂತಲೇ ಒಂದು ಸೆಂಟ್ರನ್ನು ಇದೆ ಅಲ್ಲಿ. ಅಲ್ಲಿ ಕೆಳಗಡೆ ಇರುವಂಥ ಚೇಂಬರಲ್ಲಿ ನಾವು ಧ್ಯಾನ ಮಾಡಿದ್ರೆ ನಿಜವಾಗ್ಲೂ ಆ ಶಕ್ತಿಯ ಫೀಲ್ ಆಗುತ್ತೆ. ನೀವೆಲ್ಲ ಗಮನಿಸಬಹುದು ಹೋದರೆ ಮಾನಸ ಫೌಂಡೇಶನಲ್ಲಿ. ಇಲ್ಲಿ ಮನೋವತಿಯಲ್ಲಿ ನಾವು ಅಮರರವರ ಏನು ಸಮಾಧಿ ಇದೆ ಅದ್ರ ಪಕ್ಕ ಕೂತ್ಕೊಂಡು ಧ್ಯಾನ ಮಾಡ್ತೀವಿ. ಅಲ್ಲೂ ಸಹ ಒಳ್ಳೆಯ ಧ್ಯಾನದ ಅನುಭೂತಿ ಆಗುತ್ತೆ. ಬೆಂಗಳೂರು ನಗರಕ್ಕೆ 25 ಕಿಲೋಮೀಟರ್ ದೂರದಲ್ಲಿದೆ ಅಂತ ಬುಕ್ಕಲ್ಲಿ ಬರೆದಿದ್ದಾರೆ. 1950ರ ಮೊದಲ ವರ್ಷಗಳಲ್ಲಿ ಈ ಕ್ಷೇತ್ರವನ್ನು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆಂದೇ ವಿಧಿವತ್ತಾಗಿ ದಿವಂಗತ ಶ್ರೀ ಅಂಬರೀಷ್ ವರ್ಮಾರವರು ಋಷಿ ಕಾರ್ಯಕ್ಕೋಸ್ಕರನೇ ಜಾಗನ ಸಮರ್ಪಣೆ ಮಾಡಿದ್ರು. ಇಲ್ಲಿನ ಹಾಗೂ ಇದರ ಸುತ್ತಮುತ್ತಲಿನ ಗ್ರಾಮಾಂತರ ಜನರ ಅನುಕೂಲಕ್ಕಾಗಿ ಸುಮಾರು 25 ವರ್ಷಗಳಿಗೂ ಮಿಗಿಲಾಗಿ ಇಲ್ಲಿ ಒಂದು ಆರೋಗ್ಯ ಕೇಂದ್ರ ಕಾರ್ಯ ನಿರ್ವಹಿಸುತ್ತಿದೆ. ಎಡಬಿಡದೆ ರೋಗ ನಿರೋಧಕ ಪ್ರಕ್ರಿಯೆಗಳನ್ನು ನಡೆಸುತ್ತಿರುವ ಕಾರಣದಿಂದಲೂ ವೈದ್ಯರು ತೋರುತ್ತಿರುವ ಸೇವಾ ದೃಷ್ಟಿಯಿಂದಲೂ ಮುಖ್ಯವಾಗಿ ನಮ್ಮ ಪೂಜ್ಯ ಗುರುಪತ್ನಿಯವರಾದ ಶ್ರೀಮತಿ ಸುಶೀಲಾ ಅಂಬರೀಷರವರ ಮಾರ್ಗದರ್ಶನದ ಕಾರಣದಿಂದಲೂ ಆಕೆಯನ್ನು ನೋಡ್ಬೇಕು ನೀವು. ಒಂಥರ ದೈವಿ ಕಳೆ ಅವರಲ್ಲಿ ಹೆಂಗಿದೆ ಅಂತಂದರೆ, ನಾವು ಹಾಗೇನೆ ಕೈ ಮುಕ್ಕೊಂಡೇ ಇದು ಹೋಗ್ತೀವಿ, ಅಷ್ಟು ಒಳ್ಳೆ ಶಕ್ತಿ ಇದೆ ಆಕೆಯಲ್ಲಿ, ಧ್ಯಾನ ಶಕ್ತಿ ಇದೆ. ಮತ್ತು ರಾಮಪ್ರಿಯ ಅಂತ ಸರ್ ಇರ್ತಾರಲ್ಲಿ, ಗುರುಗಳು ಅಂತಲೇ ಹೇಳಬಹುದು. ಅಂಬರೀಷ್ ವರ್ಮರನ್ನು ಡೈರೆಕ್ಟಾಗಿ ನೋಡಿದಂತಹವರು, ಅವರ ಆಶೀರ್ವಾದವನ್ನು ತಗೋಬಹುದು ಮನೋವತಿಗೆ ಹೋದರೆ. ಅವರು ಅಷ್ಟೇ 25 ವರ್ಷಗಳಲ್ಲಿ ಪೋಲಿಯೋ, ಸಿಡುಬು ಇತ್ಯಾದಿ ಯಾವುದೊಂದು ರೋಗವೂ ಇಲ್ಲಿ ಕಾಣಿಸಿಕೊಂಡಿಲ್ಲ ಎಂಬುದು ನಮಗೆ ಸಮಾಧಾನವನ್ನು ಉಂಟು ಮಾಡಿದೆ. ಅಂದರೆ ಇಲ್ಲಿ ಇರುವಂತಹವ್ರಿಗೆಲ್ಲ, ಸುತ್ತಮುತ್ತಲಿನ ಜನಗಳಿಗೆ ಡಾಕ್ಟರನ್ನು ಕರೆಸಿ ಟ್ರೀಟ್ಮೆಂಟನ್ನು ಕೊಡಿಸ್ತಾ ಇದ್ರು, ಇವರ ಕೆಲಸ ಆಗಿತ್ತು ಅಂತ ತಿಳಿಸ್ತಾರೆ. ಬ್ರಹ್ಮಾಂಡದ ರಹಸ್ಯವನ್ನು ಶೋಧಿಸಬೇಕೆಂಬ ಮಾನವನ ಬಯಕೆ ಚಿರಂತನವಾದದ್ದು. ಪ್ರತಿಯೊಬ್ಬ ಮನುಷ್ಯನ, ಅಂದರೆ ಆಧ್ಯಾತ್ಮಿಕ ಬಂದ ಮೇಲೆ ಮನುಷ್ಯ ಮಾಮೂಲಿಯಾಗಿ ಬದುಕಿದ್ದಾಗಲ್ಲ, ಆವಾಗ ಬ್ರಹ್ಮಾಂಡದ ರಹಸ್ಯ ಅಂತ ತಿಳ್ಕೊಬೇಕು ಅಂತ ಅನಿಸುತ್ತೆ. ಮಾನವನ ಇತಿಹಾಸದಲ್ಲಿ ಬ್ರಹ್ಮಾಂಡದ ರಹಸ್ಯವನ್ನು ಭೇದಿಸಲು ಹಲವಾರು ಅನ್ವೇಷಣಾ ಕ್ರಮಗಳು ಆಗಿ ಹೋಗಿದೆ. ಬೇಕಾದಷ್ಟು ಮೆಥಡನ್ನು ಅವನು ಇದು ಮಾಡಿಕೊಂಡು ಕಂಡುಹಿಡಿಯೋದಕ್ಕೆ ಅನ್ವೇಷಣೆಯನ್ನು ನಡೆಸಿದ್ದಾನೆ. ಆ ಸಂದರ್ಭಗಳಲ್ಲೆಲ್ಲ ಒಂದಲ್ಲ ಒಂದು ಪ್ರಸ್ತಾಪವನ್ನು ಮುಂದಿಡಲಾಗಿದೆ. ಅವಾಗೆಲ್ಲ ಏನೋ ಒಂದು ಅದ್ರ ಬಗ್ಗೆ ಒಂದು ಥಿಯರಿ ಅಥವಾ ಅದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನು ನಾವು ತಿಳ್ಕೊಂಡಿರ್ತೀವಿ. ಇಟ್ಟಿದೆ ಇದ ಮಿತ್ತಂ ಎಂದು ಕೊನೆಯ ತೀರ್ಮಾನವನ್ನು ಕೊಡುವ ಧೈರ್ಯ ಯಾರಿಗೂ ಇಲ್ಲ. ಅಂದರೆ ಇದೇ ಲಾಸ್ಟು, ಇದಿಷ್ಟೇ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಆದ್ಯ ಭಗವಂತನ ಶಕ್ತಿಯನ್ನು, ವಿಶ್ವಶಕ್ತಿಯನ್ನು ಅಂತ ತಿಳಿಸ್ತಾರೆ. ಇಷ್ಟೇ ಇದರರ್ಥ ಅಂತ ಈ ಜಗತ್ತಿನ ಬಗ್ಗೆ, ಭೂಮಿ ಬಗ್ಗೆ, ಮಾಯೆ ಬಗ್ಗೆ ತಿಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ. ಪ್ರಸಕ್ತ ಕಾಲದಲ್ಲಂತೂ ಆಧುನಿಕ ವೈಜ್ಞಾನಿಕ ಸಂಶೋಧನೆಗಳ ಫಲವಾಗಿ ನಿಸರ್ಗದಲ್ಲಿ ನಿಗೂಢ ರಹಸ್ಯಗಳಲ್ಲಿ ಅನೇಕವನ್ನು ಭೇದಿಸಿ ಹೊರತೆಗೆಯಲಾಗಿದೆ. ಇದೇನು ಹೊಸದಲ್ಲ, ಇದೇನು ಫಸ್ಟ್ ಟೈಮ್ ಅಲ್ಲ, ಪ್ರತಿ ಎಷ್ಟೊಂದು ಸರ್ತಿ ಮಾಡಿದೆ. ಏಕೆಂದರೆ ಬ್ರಹ್ಮಾಂಡದ ರಹಸ್ಯ ಹಾಗೂ ಭೂಮಿಯ ಮೇಲೆ ಮಾನವನ ಜೀವಿತದ ರಹಸ್ಯ, ಈ ಎರಡು ವಿಷಯಗಳ ಬಗ್ಗೆಯೂ ನಮ್ಮ ಪ್ರಾಚೀನ ಋಷಿಗಳು ತಲಸ್ಪರ್ಶಿಯಾಗಿ ಚಿಂತನೆ ಮಾಡಿದ್ದಾರೆ. ಇದಕ್ಕೆ ಸಾಧನವಾದದ್ದು ಅವರ ಅಂತಃಜ್ಞಾನ, ಅಂತರ್ಬೋಧೆ, ನಿಷ್ಕಳಂಕ ತಪಸ್ಸಿನ ಪ್ರಭಾವವಾಗಿ ಗಳಿಸಿಕೊಂಡ ಅಂತರ್ದೃಷ್ಟಿ. ಅಂದರೆ ಇದನ್ನೆಲ್ಲ ಏನೇನು ಕಂಡುಹಿಡಿದಿದ್ದಾರೆ ಬ್ರಹ್ಮಾಂಡದ ರಹಸ್ಯ ಅವರ ಸ್ವಂತ ಧ್ಯಾನ, ಅವರ ಸ್ವಂತ ಶ್ರಮದಿಂದ ಕಂಡುಕೊಂಡಂಥದ್ದು. ಇವಾಗ ನಮಗೆ ಹೇಳಬಹುದು, ಅವರು ಅದನ್ನು ವಿವರಿಸಿ ಹೇಳಬಹುದು, ಬ್ರಹ್ಮಾಂಡದ ಬಗ್ಗೆ, ಮಾಯೆ ಬಗ್ಗೆ, ಮೋಹಗಳ ಬಗ್ಗೆ, ನಾವು ಭೂಮಿ ಮೇಲೆ ಬದುಕೋದ್ರ ಬಗ್ಗೆ. ಬೇರೆಯವರು ಎಷ್ಟೇ ಹೇಳಿದ್ರು ನಮ್ಮ ಸ್ವಂತ ಅನುಭವಕ್ಕೆ ಬರಬೇಕು. ಜ್ಞಾನೋದಯ ಹೊಂದುತ್ತೀವಿ. ಜ್ಞಾನೋದಯ ಅಂದರೆ ಹೀಗಿರುತ್ತೆ, ಥರ್ಡ್ I open ಆದರೆ ಹೀಗಿರುತ್ತೆ, ಮತ್ತು ದೇವರುಗಳು ಕಾಣಿಸ್ಕೊಂಡ್ರೆ ಹೇಗಿರುತ್ತೆ, ಆಸ್ಟ್ರಲ್ ಮಾಸ್ಟರ್ಸ್ ಅಂದರೆ ಹೀಗಿರ್ತಾರೆ ಅಂತೆಲ್ಲನೂ ನಾವು ಬೇರೆಯವರಿಂದ ತಿಳ್ಕೊಂಡ್ರೆ ಅಷ್ಟೊಂದು ಸಂತೋಷ ಆಗೋದಕ್ಕಿಂತ ನಾವೇ ಸ್ವಂತವಾಗಿ ಭಗವಂತನನ್ನು ಕಾಣಬೇಕು, ಸ್ವಂತವಾಗಿ ನಮ್ಮ ಆತ್ಮನನ್ನು ನಾವು ಕಾಣಬೇಕು, ಸ್ವಂತವಾಗಿ ನಾವು ಬ್ರಹ್ಮಾಂಡದ ರಹಸ್ಯವನ್ನು ಅರ್ಥಕೋಬೇಕು. ಆವಾಗ ನಿಜ ಅಂತ ನಂಬಕ್ಕೆ ಶುರುವಾಗತ್ತೆ. ಅದೇ ಕರೆಕ್ಟ್ ಆಗಿರುವಂಥ ವಿಧಾನ. ನಾವು ಬೇರೆಯವರು ಎಷ್ಟೇ ಹೇಳಿದ್ರೂ ಅದನ್ನು ನಂಬಕ್ಕೆ ನಮ್ಮ ಮನಸ್ಸೂ ಒಪ್ಪಬೇಕಲ್ವ? ಹಾಗೆ ಈ ಋಷಿಗಳು ಬ್ರಹ್ಮಾಂಡವನ್ನು ಹಸ್ತ ಮಲಕದಂತೆ ಕಾಣಬಲ್ಲವರಾಗಿದ್ದರು. ಅಂದರೆ ಬ್ರಹ್ಮಾಂಡವನ್ನು ಋಷಿಗಳು ಆರಾಮವಾಗಿ ಆ ಥರ ಕಾಣ್ತಾಯಿದ್ರು, ಆರಾಮಾಗಿ ಎದುರುಗಡೆ ಕಾಣ್ತಿದ್ರು. ಅಲ್ಲದೆ ಅದರ ಭೂತ, ವರ್ತಮಾನ, ಭವಿಷ್ಯತ್ತುಗಳನ್ನು ಸಹ ತಿಳಿಯಬಲ್ಲವರಾಗಿದ್ದರು. ಅಂದರೆ ಯಾವುದಾದ್ರೂ ಒಂದು ವಿಷಯ ಬ್ರಹ್ಮಾಂಡದ್ದಾಗ್ಬೋದು, ವ್ಯಕ್ತಿದಾಗ್ಬೋದು, ಯಾವುದ್ರದ್ದೇ ಆಗಲಿ, ಭೂತ, ಭವಿಷ್ಯ, ವರ್ತಮಾನ ಇದ್ರ ಬಗ್ಗೆ ತಿಳ್ಕೊಳ್ಳುವಂಥ ಶಕ್ತಿ ಋಷಿಗಳಿಗಿತ್ತು. ಆ ಶಕ್ತಿ ನಮಗೂ ಇದೆ ಅನ್ನೋದೇ ತಿಳಿಸೋದೇ ಇವರ ಪ್ರಯತ್ನ. ನಾವು ಇದನ್ನು ವಾಪಸ್ಸು ಎಲ್ಲವನ್ನು ಪಡೆಯಬಹುದು, ಎಲ್ಲವನ್ನ ನಾವು ಬಿಟ್ಟಿದ್ದೀವಿ, ಮರ್ತಿದ್ದೀವಿ ಅಂತ ತಿಳಿಸ್ತಾರೆ. ಮುಂದುವರಿದು ಅವರು ಜೀವಿತದ ಸಮಸ್ತ ಪ್ರಕ್ರಿಯೆಗಳನ್ನು, ಜೀವಿತದ ಪರಮಾರ್ಥವನ್ನು ತಮ್ಮ ತಪಸ್ಸು ಮತ್ತು ಯೋಗಗಳಿಂದ ಕಂಡುಹಿಡಿದಿದ್ದರು. ಈ ಎಲ್ಲದರ ಹಿಂದೆ ಒಂದು ಶಕ್ತಿ ಇದೆ. ಆ ಶಕ್ತಿಯ ಬಲದಿಂದಲೇ ಇಡೀ ಬ್ರಹ್ಮಾಂಡದ ಚಲನವಲನೆಗಳು ನಡೆಯುವುದು ಎಂಬ ಆಧ್ಯಾತ್ಮಿಕ ಹಾಗೂ ತಾತ್ವಿಕ ಸಿದ್ಧಾಂತವನ್ನು ಸ್ಪಷ್ಟಪಡಿಸಿದ್ದರು. ಮೇಲ್ನೋಟಕ್ಕೆ ಕಾಣುವ ಇಷ್ಟೊಂದು ವೈವಿಧ್ಯದ ಹಿಂದೆ ಒಂದು ಏಕತೆ ಇದೆ ಎಂಬುದನ್ನು ಪ್ರಕಟಗೊಳಿಸಿದ್ದರು. ಅಂದರೆ ಇಷ್ಟೊಂದು ವೈವಿಧ್ಯಮಯವಾಗಿರುವಂತಹ ಪ್ರಪಂಚದ ಮೇಲಿನ ಪ್ರತಿಯೊಂದು ಅಷ್ಟೇ, ಮನುಷ್ಯನ ಮನಸ್ಸಿನಿಂದ ಹಿಡಿದು ಒಬ್ಬೊಬ್ಬರು ಒಂದೊಂದು ಥರ ಇದ್ದೀವಲ್ವ, ಮನಸ್ಸಾಗ್ಬೋದು, ಗಿಡಗಳು, ಮರಗಳು, ಪ್ರಕೃತಿ, ಸಮಸ್ತ ಸೃಷ್ಟಿ, ಅದು ಎಲ್ಲವೂ ಒಬ್ಬರ ಕೈಯಲ್ಲಿದೆ, ಅಂದರೆ ಒಂದು ಶಕ್ತಿಯ ಕೈಯಲ್ಲಿದೆ ಅನ್ನೋದನ್ನು, ಅಂದರೆ ಒಂದೇ ಅನ್ನೋದನ್ನು ಇಲ್ಲಿ ಎಷ್ಟೋ ಸರ್ತಿ ಅವರು ಅರ್ಥಕೊಂಡಿದ್ರು. ಅಂತಹ ಅಂತರ್ದೃಷ್ಟಿಯನ್ನು ಗಳಿಸಿಕೊಂಡ ಪ್ರಾಚೀನ ಕಾಲದ ತಪೋನಿಧಿಗಳಂತಹವರು ಈಗ ದೊರೆಯುವುದು ಅಪರೂಪ. ಆದರೂ ಭಾರತದಲ್ಲಿ ಅಂತಹ ಮಹಾತ್ಮರು ನಮ್ಮ ಮಧ್ಯೆ ಆಗಾಗ್ಗೆ ಕಂಡುಬರುತ್ತಿರುವ ಬಗ್ಗೆ ನಾವು ಹೆಮ್ಮೆ ಪಡಬಹುದು. ಎಕ್ಸಾಂಪಲ್ಲು, ಬೆಂಗಳೂರಿನ ಶ್ರೀ ಅಂಬರೀಷ ವರ್ಮಾರವರು ಅಂತಹ ಸಾಮರ್ಥ್ಯವನ್ನು ಪಡೆದು ಶೋಭಿಸಿದವರಲ್ಲಿ ಒಬ್ಬರು. ಅವರಲ್ಲಿ ಉಚ್ಚ ರೀತಿಯ ಆಧ್ಯಾತ್ಮಿಕ ಜ್ಞಾನ ತುಂಬಿತ್ತು. ಅವರು ಧ್ಯಾನ ಯೋಗದ ತಂತ್ರಗಳಲ್ಲಿ ನಿಷ್ಣಾತರು, ಬ್ರಹ್ಮಾಂಡದ ಬಗ್ಗೆ ಅಗಾಧವಾದ ತಿಳುವಳಿಕೆ ಉಳ್ಳವರೂ ಆಗಿದ್ದರು. ಸೃಷ್ಟಿಯಲ್ಲಿನ ವಿವಿಧ ಲೋಕಗಳ ಬಗ್ಗೆ ಸ್ಪಷ್ಟವಾದ ಜ್ಞಾನವನ್ನು ಅವರು ಪಡೆದಿದ್ದರು. ಅವರಿಗೆ ಧ್ಯಾನ ಯೋಗವನ್ನು, ನಕ್ಷತ್ರಗಾಮಿ ಕೌಶಲವನ್ನು ಕಲಿಸಿದವರು ಮಹಾತ್ಮರಾದ ಸಪ್ತಋಷಿಗಳು. ಅಂದರೆ ಒಂದು ಲೋಕದಿಂದ ಇನ್ನೊಂದು ಲೋಕಕ್ಕೆ, ಈ ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರಕ್ಕೆ, ಅದರ ಸುತ್ತ ಇರುವಂತಹ ಭೂಮಿಗಳಿಗೆ ಹೋಗಿ ಬರ್ತಾಯಿದ್ರು ಅಮರಾರವರು. ಆ ಶಕ್ತಿಯನ್ನು ಕೊಟ್ಟವರು ಮಹರ್ಷಿಗಳು, ಸಪ್ತ ಋಷಿಗಳು ಅಂತ ತಿಳಿಸ್ತಾರೆ. ಈ ಋಷಿಗಳು ಭೂಮಿಯ ಮೇಲಿನ ಜೀವಿಗಳ ರಕ್ಷಕರು. ಸಪ್ತ ಋಷಿಗಳು, ವಿಶ್ವಾಮಿತ್ರರು ನಮ್ಮನ್ನು ಯಾವಾಗಲೂ ಕಾಯ್ತಾನೆ ಬಂದಿದ್ದಾರೆ, ಕಾಪಾಡ್ತಾನೆ ಬಂದಿದ್ದಾರೆ, ನಮಗೆ ಬುದ್ಧಿಯನ್ನು ಹೇಳ್ತಾನೆ ಬಂದಿದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ ಅಂತ ತಿಳಿಸ್ತಾರೆ. ಮತ್ತು ಮಾನವನ ಉನ್ನತಿಗಾಗಿ ಶ್ರಮಿಸುವವರು. ನಾವು ಆದಷ್ಟು ಆಧ್ಯಾತ್ಮ ಮಾರ್ಗಕ್ಕೆ ಬರಲಿ, ನಮ್ಮ ಆತ್ಮೋನ್ನತಿ ಆಗಲಿ, ನಾವು ಯಾರು ಅನ್ನೋದನ್ನು ತಿಳ್ಕೊಳ್ಳಿ ಅಂತ ನಮಗೆ ತಿಳುವಳಿಕೆ ಕೊಡೋದಕ್ಕೇನೆ ಆದಷ್ಟು ಪ್ರಯತ್ನ ಪಟ್ಕೊಂಡೇ ಬಂದಿದ್ದಾರೆ ಸಪ್ತ ಋಷಿಗಳು. ಮಾನವರು ಅಮೃತಸ್ಯ ಪುತ್ರರು ಎಂಬುದನ್ನು ನಿರಂತರವಾಗಿ ಜ್ಞಾಪಿಸುತ್ತಿರುವವರು. ಅಂದರೆ ನಾವು ಅಲ್ಪಾಯುಷಿಗಳಲ್ಲ, ಅಂದರೆ ನಮಗೆ ಸಾವಿಲ್ಲ ಅನ್ನೋದನ್ನು ನಾವು ಸರ್ವವ್ಯಾಪಿ, ಸರ್ವಶಕ್ತರು, ಸರ್ವಂತರ್ಯಾಮಿಗಳು ಅನ್ನೋದನ್ನು ಅವರು ಸತತವಾಗಿ ನಮಗೆ ಜ್ಞಾಪಿಸ್ತಾನೆ ಬಂದಿದ್ದಾರೆ. ಅಂಬರೀಷ್ ವರ್ಮರು ತಮ್ಮನ್ನು ಸದಾ ಸಪ್ತ ಋಷಿಗಳ ಸಹಾಯಕ ಕೆಲಸಗಾರ ಎಂದು ಭಾವಿಸಿಕೊಂಡಿದ್ದರು. ಅಂಬರೀಷ್ ವರ್ಮರು ಅವರು ಯಾರು ಅಂತ ಹೇಳ್ಕೊತಾ ಇದ್ರು ಅಂದರೆ, ಸಪ್ತ ಋಷಿಗಳ ಕೈ ಕೆಳಗಡೆ ಕೆಲಸ ಮಾಡುವಂತಹ ವ್ಯಕ್ತಿ ನಾನು, ಋಷಿ ಕಾರ್ಯಕರ್ತ ಅಂತ ಹೇಳ್ತಾ ಇದ್ರು ಎಂದು ಭಾವಿಸಿದ್ದರು, ಅವರು ಕೂಡ ಅಂದ್ಕೊಂಡಿದ್ರು. ಆದ್ದರಿಂದ ಅವರ ಆಜ್ಞೆಯನ್ನು ಶಿರಸ ವಹಿಸಿ ನಡೆಸಲು ಸಿದ್ಧರಾಗಿದ್ದರು. ಅಂದರೆ ವಿಶ್ವಾಮಿತ್ರ ಮಹರ್ಷಿಗಳು, ಸಪ್ತ ಋಷಿಗಳು ಏನು ಆರ್ಡರ್ ಮಾಡ್ತಾರೆ ಅದನ್ನು ಚಾಚು ತಪ್ಪದೆ ಮಾಡ್ತಾಯಿದ್ರು. ಅಮರರವರು ಇದ್ದಂತಹ ಸಂದರ್ಭದಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಲೀಡಿಂಗಲ್ಲಿ ಇದ್ದಿದ್ದು ಹಿಮಾಲಯದಲ್ಲಿ. ಈಗ ಅತ್ರಿ ಮಹರ್ಷಿಗಳಿರೋದು. ಮಾರ್ಕಂಡೇಯ ಮಹರ್ಷಿಗಳಿಗೆ ಏನು ಆಜ್ಞೆ ಮಾಡ್ತಾರೆ ಅದನ್ನೆಲ್ಲ ಪ್ರತಿಯೊಂದನ್ನು ಮಾಡ್ತಾಯಿದ್ರು ಅಮರರವರು. ಅವರು ತಾವು ಪಡೆದುಕೊಂಡಿದ್ದ ಆಧ್ಯಾತ್ಮಿಕ ಜ್ಞಾನವನ್ನು, ಅದರಲ್ಲಿಯೂ ಮುಖ್ಯವಾಗಿ ಧ್ಯಾನದ ಬಗೆಗಿನ ಜ್ಞಾನವನ್ನು, ನಕ್ಷತ್ರ ಕ್ರಮಣ ತಂತ್ರವನ್ನು ತಮ್ಮನ್ನು ಅರಸಿ ಬಂದ ಸಾಧಕರಿಗೆ ಮುಕ್ತ ಮನಸ್ಸಿನಿಂದ ಬೋಧಿಸುತ್ತಿದ್ದರು. ಅಂಬರೀಷ ವರ್ಮರು ಅಂದರೆ ಅಮರರವರು ಏನು ಹೇಳ್ಕೊಡ್ತಾ ಇದ್ರು ಸ್ಟೂಡೆಂಟ್ಸ್ಗೆ ಅಂತಂದರೆ ಆಧ್ಯಾತ್ಮಿಕ ಜ್ಞಾನವನ್ನು ಹೆಚ್ಚಾಗಿ ಹೇಳ್ಕೊಡ್ತಾ ಇದ್ರು. ಅದರಲ್ಲಿ ಮುಖ್ಯವಾಗಿ ಧ್ಯಾನದ ಬಗ್ಗೆ ಜ್ಞಾನ, ಧ್ಯಾನ ಹೇಗೆ ಮಾಡಬೇಕು, ಏನು ಅದರಿಂದ ಪ್ರಯೋಜನ, ನಾವು ಯಾವ ರೀತಿ ಕೂತ್ಕೋಬೇಕು, ಏನೇನು ಮಾಡಬಹುದು, ಏನೇನು ಲಾಭವನ್ನು ಪಡ್ಕೋಬಹುದು ಧ್ಯಾನದಿಂದ ಅನ್ನೋದನ್ನು ತಿಳಿಸ್ತಾ ಇದ್ರು. ಆ ಜ್ಞಾನವನ್ನು ಹೆಚ್ಚಾಗೋ ರೀತಿ ನಮಗೆ ಬೋಧನೆಯನ್ನು ಮಾಡ್ತಿದ್ರು. ನಕ್ಷತ್ರ ಕ್ರಮಣ ಅಂದರೆ ನಾವು ಇವಾಗ ಆಸ್ಟ್ರಲ್ ಟ್ರಾವೆಲ್ ಅಂತ ಅನ್ಕೋತೀವಿ, ಟೈಮ್ ಟ್ರಾವೆಲ್, ಆಸ್ಟ್ರಲ್ ಟ್ರಾವೆಲ್, ಬೇರೆ ಡೈಮೆನ್ಷನ್ಗಳಿಗೆ ಹೋಗೋದು, ಬೇರೆ ನಕ್ಷತ್ರಗಳಿಗೆ ಹೋಗೋದು, ಏನೇನು ಅನ್ಕೋತೀವಿ ಅದರ ತಂತ್ರವನ್ನು ನಮಗೆ ಹೇಳಿ ಕೊಡ್ತಾ ಇದ್ರು ಸಾಧಕರಿಗೆ. ಆದರೆ ಇವಾಗ ಕೆಲವ್ರಿಗೆ ಗುರುಗಳಿಗೆ ಇರುತ್ತೆ, ನಮ್ಮ ಶಿಷ್ಯರು ನಮ್ಮ ಲೆವೆಲಿಗೆ ಬರಬಾರ್ದು, ನಮಗಿಂತ ಉನ್ನತ ಮಟ್ಟಕ್ಕೆ ಏರಬಾರ್ದು ಅನ್ನೋದಿರುತ್ತೆ. ಆದರೆ ನಮ್ಮ ಅಂಬರೀಷ್ ವರ್ಮರು ಆ ಥರ ಇರಲಿಲ್ಲ. ಸಾಧಕರಿಗೆ ಮುಕ್ತ ಮನಸ್ಸಿನಿಂದ ಪ್ರತಿಯೊಂದನ್ನು ಹೇಳ್ಕೊಡ್ತಾ ಇದ್ರು. ಆಮೇಲೆ ಎಷ್ಟೊಂದು ಸರ್ತಿ ಆಸ್ಟ್ರಲ್ ಟ್ರಾವೆಲ್ಗೆ ಅವರ ಶಿಷ್ಯಂದ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು. ಶ್ರೀಲಂಕಾಗಾಗ್ಬೋದು, ಶಂಬಾಲಾಗಾಗ್ಬೋದು, ಅದೆಲ್ಲ ಸಾಕ್ಷಿ ಸಮೇತವಾಗಿ ದಿನಾಂಕ, ಇಸ್ವಿ ಸಮೇತವಾಗಿ ಪುರುವಾಗಿರುವಂಥದ್ದು ಬುಕ್ಕುಗಳಲ್ಲಿ ಬರೆಯಲಾಗಿದೆ, ರಚಿಸಲಾಗಿದೆ. ನೀವು ತಿಳ್ಕೊತಾ ಹೋಗ್ಬೋದು. ಇವತ್ತು ಇಷ್ಟು ಸಾಕು. ನಿಮಗೆಲ್ಲ ಧನ್ಯವಾದ. ನಮಸ್ತೆ.